ಬಂಡಿ ರಥೋತ್ಸವ
ಹನ್ನೊಂದನೇ ತಾರೀಕಲ್ಲ, ಲೆವೆಂತ್ ಮಾರ್ಚ್.
ಲೆವೆಂತ್ ಮಾರ್ಚ್ ಮಂಗಳವಾರ.
ಮಾರ್ಚ್ ಲೆವೆಂತ್ಗೆ ನಿನ್ನೆ ನಾವು ಡಿ ಸಿ ಅವರೆಲ್ಲ ಅದನ್ನ ಮೀಟಿಂಗ್ ಮಾಡಿದ್ವಿ. ಹೋದ ವರ್ಷ ಹೆಂಗೆ ಏನೋ ತೊಂದರೆ ಆಗ್ದಂಗೆ ಸುಸಜ್ಜಿತವಾಗಿ ಏನು ಜನಕ್ಕೆ ಏನು ತೊಂದರೆ ಆಗ್ದಂಗೆ ಮಾಡ್ಬೇಕು ಅನ್ಕೊಂಡಿದ್ವಿ, ಇದೇ ಅದೇ ರೀತಿಯಲ್ಲಿ ಎಲ್ಲ ಕಡೆ
ಇದು
Sir, first time.
display ಒಂದು, First time display ಒಂದು.
ಎಲ್ಲ ಕಡೆ ನಾವು ಲೈಟಿಂಗ್ಸ್ ಲಾಸ್ಟ್ ಟೈಮ್ ಏನು ಊರ್ ತುಂಬ ಏನ್ ಮಾಡ್ಕೊಂಡಿದ್ವಿ, ಅದೇ ರೀತಿಯಲ್ಲಿ ನಮ್ಮ ಊರ್ ಹಬ್ಬ ಇದ್ದಂಗೆ ಇರುತ್ತೆ ಏನು ಸಿಡಿಬಂಡಿ ರಥೋತ್ಸವ ಅಂದ್ರೆ ಅದೇ ರೀತಿಯಲ್ಲಿ ಮಾಡ್ತಿದ್ವಿ. ಅದರ ಜೊತೆಗೆ ಈ ಜನ ಎಲ್ಲರೂ ಬರೋರು ಸಿಡಿಬಂಡಿ ನೋಡಕ್ಕಾಗಲ್ಲ, ನಾಲ್ಕು ಕಡೆ ಎಲ್ ಇ ಡಿ ಸ್ಕ್ರೀನ್ಸ್ ಅನ್ನು ಹಾಕಿ ಆ ಲೈವ್ ಅನ್ನು ಕೊಡ್ತಿದೀವಿ. ಯಾಕಂದ್ರೆ ಯಾರು ನಾನು ಸಿಡಿಬಂಡಿ ನೋಡಕ್ ಆಗಿಲ್ಲ ಅಂತಂದ್ರೆ ಅವ್ರು ಅಲ್ಲಲ್ಲಿ ಅಲ್ಲಿ ಸ್ಟ್ರಕ್ ಆಗಿರ್ತಾರಲ್ಲ, ಎಲ್ಲಿ ನಮ್ಮ ಆಫೀಸ್ ರೋಡ್ ಮೋಕ ರೋಡ್ ಕಡೆ ಒಂದು, ಒಂದು ಕಪ್ಗಲ್ ರೋಡ್ ಕಡೆ ಒಂದು, ಇಂಥ ಒಂದು ಅಂಡರ್ ಬ್ರಿಡ್ಜ್ ಕಡೆ ಒಂದು ನಾಲ್ಕು ಲೊಕೇಶನ್ಸ್ ನ ಫೈಂಡ್ ಔಟ್ ಮಾಡಿ ಈ ಎಲ್ ಇ ಡಿ ಸ್ಕ್ರೀನ್ಸ್ ಅನ್ನು ನಾವು ಇಡ್ತೀವಿ. ಯಾಕಂದ್ರೆ ಜನಕ್ಕೆ ಕೂಡ ಅವತ್ತು ಅಲ್ಲಿ ನಿಂತವ್ರು ಅಲ್ಲೇ ನೋಡ್ತಾರೆ, ಇಲ್ಲ ನಾವು ನೋಡ್ಬೇಕಂತೇಳಿ ನೋಗ್ ನೋಗ್ಲಾಗುತ್ತೆ, ಅದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನೊಂದು ಮಾಡ್ಕೊಂಡಿದ್ವಿ. ಅದರ ಜೊತೆಗೆ ಏನು ಊಟದ ವ್ಯವಸ್ಥೆ ಮತ್ತೆ ನೀರಿನ ವ್ಯವಸ್ಥೆ, ಅಲ್ಲಿ ಪೊಲೀಸರು ಯಾವ ರೀತಿಯಲ್ಲಿ ಜನಕ್ಕೆ ಏನ್ ತೊಂದರೆ ಆಗದಂಗೆ ಏನ್ ಮಾಡ್ಬೇಕು ಅನ್ನೋದು ನಿನ್ನೆ ಈ ಧರ್ಮಕರ್ತರು ಬಂದಿದ್ರು, ಮತ್ತೆ ಆ ಸಿಡಿಬಂಡಿನ ಯಾರು ನಡ್ಸ್ಕೊಂಡು ಹೋಗ್ತಾರೋ ಆ ಸಮಾಜದವರು ಎಲ್ಲರೂ ಬಂದಿದ್ರು. ಎಲ್ಲ ಕುತ್ಕೊಂಡು ಈ ಮಾರ್ಚ್ ಹನ್ನೊಂದನೇ ತಾರೀಕು ಮತ್ತೆ ಅದರ ಜೊತೆಗೆ ಸ ಇದು ನಮ್ಮ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೇವೆ. ಅವತ್ತು ರಾತ್ರಿ ಬಹಳಷ್ಟು ಜನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಟ್ಕೊಂಡಿದ್ದೇವೆ. ಅವತ್ತು ರಾತ್ರಿ ಬಹಳಷ್ಟು ಜನ ಬಂದು ಅಲ್ಲೇ ಮಲಗಿರ್ತಾರಲ್ಲ, ಅವ್ರಿಗೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರ್ಬೇಕಂತೇಳಿ ಒಂದು ಡಿವೋಷನಲ್ ಸಾಂಗ್ಸ್ ಇಂಥವೆಲ್ಲ ಮಾಡ್ಕೋಬೇಕಂತೇಳಿ ನಿನ್ನ ಎಲ್ಲರಿಗೂ ಯುವ ಅವ್ರಿಗೆ ಎಲ್ಲರಿಗೂ ನಾವು ಇಂಟಿಮೇಷನ್ ಮಾಡಿದ್ವಿ. ಅದನ್ನ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ನಾವು ಅದ್ದೂರಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ
ಈ ಸಲ ವಿದ್ಯುತ್ ದೀಪ ಎಷ್ಟು ಒಂದು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾಡ್ತೀರಾ?
ಲಾಸ್ಟ್ ಟೈಮ್ ನಾವೇನು ಈಗ ಗುಡಿಯಿಂದ ಎಸ್ ಪಿ ಸರ್ಕಲ್ ವರೆಗೆ, ಮತ್ತೆ ಇಲ್ಲಿಂದ ಅಂಡರ್ ಪಾಸ್ ವರೆಗೆ, ಮತ್ತೆ ಮೋಕ ರೋಡ್ ವರೆಗೆ ಲಾಸ್ಟ್ ಟೈಮ್ ಏನ್ ನಾವು ಲೈಟಿಂಗ್ಸ್ ಅನ್ನು ಮಾಡ್ಕೊಂಡಿದ್ವಿ, ಅದೇ ರೀತಿಯಲ್ಲಿ ಇನ್ನ ಹೆಚ್ಚು ಮಟ್ಟದಲ್ಲಿ ನಾವು ಒಂದು ಇಬ್ಬರು ಮೂರು ಲೈಟಿಂಗ್ ಮಾಡೋರನ್ನ ಕರೆದಿದ್ವಿ. ಯಾವ್ದು ನಮ್ಗೆ ಡಿಸೈನ್ಸ್ ಇಷ್ಟ ಆಗುತ್ತೋ, ನಾವು ಖರ್ಚು ಜಾಸ್ತಿ ಆದ್ರೂ ಪರವಾಗಿಲ್ಲ, ಯಾಕಂದ್ರೆ ನಮ್ಮ ಗುಡಿಗೆ ಆದಾಯ ಇದೆ, ಅದನ್ನ ಖರ್ಚು ಮಾಡೋಣ ಅಂತ ಹೇಳಿ ಡಿ ಸಿ ಅವರು ನಾವೆಲ್ಲ ಡಿಸೈಡ್ ಮಾಡಿದ್ವಿ, ಅದು ಮಾಡ್ತೀವಿ. Thank you.